ನಮಸ್ಕಾರ friends, welcome to my channel housewife Usha. ಪರ್ವತನ ಮಗಳು ಪಾರ್ವತಿ ದೇವಿಯು ದೇವಲೋಕದಲ್ಲಿ ಇರುತ್ತಾಳೆ. ಆಗ ದೇವಲೋಕದಲ್ಲಿದ್ದಾಗ ಗೌರಿ ಹಬ್ಬ ಬಂದಿದೆ ಅಂತ ಹೇಳಿ ಗಣೇಶನ ಹತ್ರ ಹೇಳುತ್ತಾಳೆ. ಆಗ ಗಣೇಶ, ಶಿವ, ಪಾರ್ವತಿಯು ಕೈಲಾಸದಲ್ಲಿ ಇರುತ್ತಾರೆ. ಕೈಲಾಸದಲ್ಲಿದ್ದಾಗ ಶಿವನಿಗೆ ಗಣೇಶನಿಗೆ ಹೇಳುತ್ತಾಳೆ ಪಾರ್ವತಿ ದೇವಿ, ನಾನು ಈಗ ಕೈಲಾಸಕ್ಕೆ ಹೋಗಿ ಗೌರಿ ಗಣೇಶನ ಹಬ್ಬ ಬಂದಿದೆ ಫ್ರೆಂಡ್ಸ್. ಆದರೆ ಪಾರ್ವತಿಯು ಪರ್ವತನ ಮಗಳು. ಹಾಗಾಗಿ ಪಾರ್ವತಿ ಪರ್ವತನ ಮಗಳು ಆಗಿರೋದ್ರಿಂದ ಕೈಲಾಸದಲ್ಲಿ ಶಿವನು, ಪಾರ್ವತಿ, ಗಣೇಶ ಇರುತ್ತಾರೆ, ಸುಬ್ರಹ್ಮಣ್ಯ. ನಾನು ಪಾರ್ವತಿ ಆಗಿದ್ದೇನೆ, ಈಗ ನಾನು ಭೂಲೋಕಕ್ಕೆ ಹೋಗಿ ನನ್ನ ತವರು ಮನೆಗೆ ಹೋಗುತ್ತೇನೆ ಅಂತ ಹೇಳುತ್ತಾಳೆ ಪಾರ್ವತಿ. ಆಗ ಪರ್ವತನ ಮಗಳಾದ ಪಾರ್ವತಿ ಭೂಲೋಕಕ್ಕೆ ಬರುತ್ತಾಳೆ. ಭೂಲೋಕಕ್ಕೆ ಬಂದು ಅವರ ತವರು ಮನೆ ಆಗಿರುತ್ತದೆ ಭೂಲೋಕ. ಏಕೆ ಅಂದರೆ ಪರ್ವತನ ಮಗಳಾಗಿರ್ತಕ್ಕಂಥ ಪಾರ್ವತಿಯು ತವರ ಮನೆಗೆ ಬಂದ ಮೇಲೆ ಗೌರಿ ಆಗುತ್ತಾಳೆ. ಇಡೀ ಭೂಲೋಕಕ್ಕೆ ಬಂದು ಎಲ್ಲರ ಮನೆಯನ್ನು ನೋಡುತ್ತಾಳೆ. ಎಲ್ಲರೂ ಅರಿಶಿಣ, ಕುಂಕುಮ, ಬಳೆ, ಹೂವು ಎಲ್ಲ ಹೆಣ್ಣು ಮಕ್ಕಳಿಗೆ ಕೊಡುತ್ತಾರೆ. ಅವತ್ತಿನ ದಿವಸ ಗೌರಿ ಗಣೇಶ ಹಬ್ಬ ಅಂತ ಹೇಳಿ ತುಂಬ ವಿಶೇಷತೆಯಾಗಿ ಪೂಜೆಯನ್ನು ಮಾಡುತ್ತಾರೆ. ಪರ್ವತನ ಮಗಳು ಪಾರ್ವತಿಯಾಗಿರೋದು ಭೂಲೋಕಕ್ಕೆ ಬಂದ ಮೇಲೆ ಗೌರಿ ಆಗುತ್ತಾಳೆ. ಆಗ ತವರು ಮನೆಗೆ ಹೋಗುತ್ತೇನೆ ಅಂತ ಹೇಳಿ ಬಂದು ಗೌರಿ ಮನೆಯಲ್ಲಿ ನೆಲೆಸುತ್ತಾಳೆ. ಅದಕ್ಕೆ ಅವತ್ತಿನ ದಿವಸ ಗಣೇಶನ ಹಬ್ಬಕ್ಕಿಂತ ಮುಂಚೆ ಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಹೆಣ್ಣು ಮಕ್ಕಳಿಗೆ ಅರಿಶಿಣ, ಕುಂಕುಮ, ಬಳೆ ಎಲ್ಲವನ್ನು ಕೊಡುತ್ತಾರೆ. ಆದರೆ ಯಾವತ್ತೇ ಆಗಲಿ ಹೊತ್ತು ಮುಳುಗಿದ ಮೇಲೆ ಕೊಡಬಾರದಂತೆ ಅರಿಶಿಣ, ಕುಂಕುಮ, ಹೂವು, ಬಳೆ. ಆ ಥರ ಪಾರ್ವತಿ ದೇವಿ ಗೌರಿಯಾಗಿ ಬದಲಾಗಿ ಭೂಲೋಕಕ್ಕೆ ಬಂದು ಎಲ್ಲ ಹೆಣ್ಣು ಮಕ್ಕಳಿಗೂ ನನ್ನ ಹಾಗೆ ಹೆಣ್ಣು ಮಕ್ಕಳಿಗೂ ಅರಿಶಿಣ ಕುಂಕುಮವನ್ನು ಸೌಭಾಗ್ಯ ಸಿಕ್ಕಲಿ, ನನ್ನ ಗಂಡನಾಗಿರತಕ್ಕಂಥ ಶಿವನಿಗೆ ನೂರು ಕಾಲ ಆಶೀರ್ವಾದ, ನಮ್ಮ ತಂದೆ ತಾಯಿ ಅನುಗ್ರಹ ನೀಡಲಿ ಅಂತ ಹೇಳಿ ಆಗ ಗೌರಿ ಹೇಳುತ್ತಾಳಂತೆ. ಅವತ್ತಿನಿಂದ ಇವತ್ತಿನವರೆಗೂ ಭೂಲೋಕದಲ್ಲಿ ಆ ಗೌರಿ ಬಂದು ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಅಂತ ಎಲ್ಲ ಹೆಣ್ಣು ಮಕ್ಕಳು ಗೌರಿಯನ್ನಿಟ್ಟು ಪೂಜೆಯನ್ನು ಮಾಡುತ್ತಾರೆ. ಆಗ ಈ ಥರ ಮಾಡಿಕೊಂಡು ಹೋದ ಮೇಲೆ ಆಮೇಲೆ ಗಣೇಶನ ಹಬ್ಬ ಬರುತ್ತದೆ. ಆಗ ಗೌರಿ ಗಣೇಶನನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಗಣೇಶ ಹೇಳುತ್ತಾನೆ, ಅಮ್ಮ ನೀನು ಹೋಗಿ ಬಾ, ನಾನು ಆಮೇಲೆ ಬರುತ್ತೇನೆ ಅಂತ. ಆಗ ಶಿವನು ಹೇಳುತ್ತಾನೆ, ಗೌರಿ ಹೋಗಿ ತವರು ಮನೆಯಲ್ಲಿ ಇರಲಿ, ಗಣೇಶ ನೀನು ಆಮೇಲೆ ಹೋಗು ಅಂತ ಶಿವನು ಆಜ್ಞೆಯನ್ನು ತೆಗೆದುಕೊಂಡು ಗಣೇಶನು ಬರುತ್ತಾನೆ. ಗಣೇಶನಿಗೆ ವಿಧ ವಿಧವಾದ ಕಡುಬುಗಳು, ಸ್ವೀಟುಗಳು ಎಲ್ಲವನ್ನು ಇಡುತ್ತಾರೆ. ಗಣೇಶನನ್ನು ಎಷ್ಟು ಪೂಜೆ ಮಾಡಿದರೆ ಅಷ್ಟು ಒಳ್ಳೆಯದಾಗುತ್ತದೆ. ಗಣೇಶನಿಗಾಗಿ ವಿವಿಧ ವಿವಿಧ ಎಲ್ಲವನ್ನೂ ಮಾಡುತ್ತಾರೆ. ಹಣ್ಣುಗಳು, ಸ್ವೀಟುಗಳು ಎಲ್ಲವನ್ನು ಇಟ್ಟು 5 ದಿನ ಪೂಜೆ ಮಾಡುತ್ತಾರೆ. ಇಲ್ಲ 3 ದಿನ ಆದರೂ ಪೂಜೆ ಮಾಡುತ್ತಾರೆ. ಗಣೇಶನಿಗೆ ಅವತ್ತು ಗೌರಿ ಗಣೇಶ ಅಂತ ಹಬ್ಬ ಬಂದ ಮೇಲೆ ಯಾರು ಎಷ್ಟು ಚೆನ್ನಾಗಿ ಪೂಜೆ ಮಾಡುತ್ತಾರೆ ಅಂತ ಹೇಳಿ ಅವತ್ತಿನ ದಿವಸ ಗೌರಿ ಗಣೇಶನು ತವರು ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಅವತ್ತು ಈ ಪೂಜೆಯನ್ನು ಮಾಡುತ್ತಾರೆ. ವರ್ಷಕ್ಕೊಂದು ಸರಿ ಗಣೇಶ ಹಬ್ಬವನ್ನು ಇಡುವುದು, 4 ಜನಕ್ಕೆ ಊಟ ಹಾಕುವುದು, ತಾಂಬೂಲ ಕೊಡುವುದು, ಅರ್ಶಿನ ಕುಂಕುಮ ಕೊಡುವುದು, ಇದನ್ನೆಲ್ಲ ಮಾಡಿಕೊಂಡು ನಮ್ಮ ಭೂಲೋಕದಲ್ಲಿ ನಮ್ಮ ಜನರು ಕೊಟ್ಟರೆ ಎಷ್ಟೋ ಪುಣ್ಯವಂತರಾಗುತ್ತಾರೆ. ಅರಿಶಿನ ಕುಂಕುಮ, ಹೂವು, ಬಳೆ, ದಾನ ಧರ್ಮ, ಊಟ ಇದನ್ನೆಲ್ಲ ಕೊಟ್ಟವರಿಗೆ ಆ ದೇವರು ಯಾವತ್ತಿಗೂ ಕೈ ಬಿಡುವುದಿಲ್ಲ. ಆ ಗಣಪತಿ ಗೌರಿಯನ್ನು ಕಾಪಾಡೇ ಕಾಪಾಡುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.